ನಿಮಗೆ ನಾನು ಡೇ ಆ್ಯಂಡ್ ನೈಟ್ ಕಷ್ಟಪಟ್ಟು ಮಾಡಿದಂಥ ಕಾಸ್ಟ್ಯೂಮನ್ನು ತನೀಶಾ ಅವರು ಹಾಕೊಂಡಿದ್ದಾರೆ. ಇಡೀ ಕರ್ನಾಟಕದ ಜನತೆ ನೋಡ್ತಿದ್ದಾರೆ, ಅದು ಹೊರಗ್ನವರು ಕೂಡ ನೋಡ್ತಾರೆ ಬಿಗ್ ಬಾಸನ್ನು. ಆಗ ಎಷ್ಟು ಪ್ರೌಡ್ ಆಗುತ್ತೆ, ಆ- ಆ- ಆ ಫೀಲಿಂಗನ್ನು ಹೇಳ್ಕೋಬಹುದಾ ಅಂತ ಹೇಳಿ.
ಸಿ, ಎವ್ರಿ ಡೇ ನೋಡೋದಕ್ಕೆ ಟ್ರೈ ಮಾಡ್ತೀನಿ ಬಿಗ್ ಬಾಸ್ನ, because nine to start ಆಗಿಬಿಡುತ್ತೆ. ಬಟ್ ನಮಗೂ ಕೆಲಸ ಅದು ಇದು ಇದ್ದಾಗ ಕಷ್ಟ ಆಗುತ್ತೆ ಮ್ಯಾನೇಜ್ ಮಾಡೋದು ನೋಡೋದಕ್ಕೆ. ಬಟ್ ಸ್ಟಿಲ್ ಆದ್ರೂ ನಾವು ಕಾಸ್ಟ್ಯೂಮ್ ಹಾಕ್ತಿದ್ದಾರೆ ಅಂತ ಇದ್ದಾಗ ಅದನ್ನ ನೋಡಲೇಬೇಕು ಅನಿಸುತ್ತೆ, ಹೇಗಿದೆಯೋ, because fitting ಹೇಗೆ ಬಂದಿದೆಯೋ, ಏನಾದರೂ ಕರೆಕ್ಷನ್ಸ್ ಇದೆಯಾ, ಅದೆಲ್ಲ ಇದ್ದೇ ಇರುತ್ತೆ. ಫಸ್ಟ್ ನೋಡಿದಾಗ ಹಬ್ಬ ಚೆನ್ನಾಗಿದೆ ಅಂತ ಬಂದ್ಬಿಟ್ರೆ ಸಾಕು ಅಂತ ಬರುತ್ತೆ. ಸೊ ಅದು ನೋಡಿದಾಗ ಫಸ್ಟ್ ನಮಗೆ ಇಷ್ಟ ಆಗಬೇಕು, ಆಮೇಲೆ ಬೇರೆಯವ್ರದ್ದು ಒಪಿನಿಯನ್ಸ್ ನಾವು ತಗೊಳ್ಳೋದು ಕರೆಕ್ಟ್ ಅಲ್ವಾ? ಸೊ ಆ ಥರ ಒಂದ್ಸಲ ಹೋಗಿ ನೋಡ್ತೀನಿ ಹೇಗೆ ಬಂದಿದೆ ಅಂತ. ನನ್ನ ಹಸ್ಬೆಂಡ್ ಹತ್ರ ಕೇಳ್ತೀನಿ, because ಅವ್ರದ್ದು ಜೆಂಟ್ಸಿದ್ದು ಯಾವಾಗಲೂ ಜನ್ ಜೆನ್ಯೂನ್ ಇರುತ್ತೆ ಒಪಿನಿಯನ್ಸ್, ಏನೇ ಇದ್ರು. ಇಲ್ಲ ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಏನೋ ಒಂದು ಹೇಳ್ತಾರೆ. ಬಟ್ ಅವರು ಒಂದು ಒಪಿನಿಯನ್ ಕೊಟ್ಟರು ಅಂದಾಗ ನನಗೂ ಖುಷಿ ಆಗುತ್ತೆ. ಇದು ಹಾಕೊಂಡಾಗ ನನಗೆ ಅಷ್ಟು ಸ್ಯಾಟಿಸ್ಫೈ ಆಗಿರಲಿಲ್ಲ ಸ್ವಲ್ಪ. ಸೊ ಅದನ್ನು ಮತ್ತೆ ನೆಕ್ಸ್ಟ್ ಕಾಸ್ಟ್ಯೂಮ್ ಮಾಡಿದಾಗ ಕರೆಕ್ಷನ್ಸ್ ಮಾಡಿದ್ದೀವಿ.
ಓಕೆ.
ಸೊ ಆಬ್ವಿಯಸ್ಲಿ ನೀವು ಹೇಳಿರೋ ಕ್ವಶನ್ಸಿಗೆ ನನಗೆ ಆ್ಯಕ್ಚುಲಿ ತುಂಬ ಪ್ರೌಡ್ ಫೀಲ್ ಆಗುತ್ತೆ, because ಈ ಥರ ಎಲ್ಲ ರೆಸ್ಪಾನ್ಸ್ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಬಟ್ thank god ಬಂದಿದೆ, ಖುಷಿ ಆಗತ್ತೆ.
ಓಕೆ, ಏಳೆಂಟು ಒಂಬತ್ತು ವರ್ಷದಿಂದ ನೀವು ಈ ಬೋಟಿಕನ್ನು ನಡೆಸ್ತಾ ಇದ್ದೀರಾ. ಎರ ಬೆಂಗಳೂರಿನಲ್ಲಿ ಎರಡು ಬ್ರಾಂಚ್ ಇದೆ, ಒಂದು ರಾಜಾಜಿನಗರ ಮತ್ತೊಂದು ಕ- ಬ- ಬಸವೇಶ್ವರ ನಗರ. ಅದೆಷ್ಟೋ ಹೀರೋಯಿನ್ಸ್ಗಳಿಗೆ ಕಾಸ್ಟ್ಯೂಮ್ ಕೊಟ್ಟಿದ್ದೀರಾ, ಅದೆಷ್ಟೋ ಸಿನಿಮಾಗಳಿಗೂ ಕೂಡ ನೀವು ಕೆಲಸ ಮಾಡಿದ್ದೀರಾ ಕಾಸ್ಟ್ಯೂಮ್ ಡಿಸೈನರ್ ಆಗಿ. ಸೊ ನಿಮ್ಮ ಜರ್ನಿಯ ಬಗ್ಗೆ ಹೇಳೋದಾದ್ರೆ ಯಾರ್ಯಾರಿಗೆ ಕಾಸ್ಟ್ಯೂಮ್ ಮಾಡಿದ್ದೀರಾ, ಯಾವ ಯಾವ ಸಿನಿಮಾಗಳಿಗೆ ನೀವು ಕೆಲಸ ಮಾಡಿದ್ದೀರಾ ಅಂತ ಹೇಳಿ.
ಓಕೆ, ಸಿ ಫಸ್ಟ್ ನಾನು actually after college three years course ಆದಮೇಲೆ ಬ್ಯಾಂಗ್ಳೂರಿಗೆ ಬಂದು ವರ್ಕ್ ಮಾಡಿರೋದು. So almost nine years work ಮಾಡಿದ್ದೀನಿ ಎಕ್ಸ್ಪೋರ್ಟ್ ಹೌಸಲ್ಲಿ, ಲೈಕ್ ಡಿಸೈನರ್ ಆಗಿ. ಆಮೇಲೆ ಟೂ ಇಯರ್ಸಲ್ಲಿ ಅಬ್ರಾಡಲ್ಲಿದ್ದೆ, ಅಲ್ಲಿ ವರ್ಕ್ ಮಾಡಿದ್ದೆ ಆ್ಯಸ್ ಅ ಡಿಸೈನರ್ ಆಗಿ. ಝಾರಾ, ವೆರಮುಡಾ, ಜಾಕ್ ಆ್ಯಂಡ್ ಜೋನ್ಸ್ ಆ ಥರ ಎಲ್ಲ ಬ್ರ್ಯಾಂಡಿಗೆ ವರ್ಕ್ ಮಾಡಿದ್ದೀನಿ only. So almost two thousand ಸಿಕ್ಸ್ಟೀನಲ್ಲಿ start ಮಾಡಿದ್ವಿ. ಅದು ಮಾಡಿದಾಗ ನಮಗೆ ಫಸ್ಟ್ ಕ್ಲೈಂಟ್ ಸೆಲೆಬ್ರಿಟಿ ಕ್ಲೈಂಟ್ ಅಂತ ಹೇಳಿದರೆ, ಟು ಬಿ ಫ್ರ್ಯಾಂಕ್ ನನಗೆ ಆ್ಯಕ್ಚುಲಿ ಅವ್ರು ಸೆಲೆಬ್ರಿಟಿ ಅಂತ ಗೊತ್ತಿರಲಿಲ್ಲ. She's a actress actually, ಇದು ಸೀರಿಯಲ್ ಆ್ಯಕ್ಟ್ರೆಸ್ ವೈಷ್ಣವಿ ಗೌಡ. ಸೊ ಅಗ್ನಿಸಾಕ್ಷಿ ಮಾಡ್ತಾ ಇದ್ರು.
ಅವರು ಕೂಡ ಬಿಗ್ ಬಾಸ್ ಅಗ್ನಿಸಾಕ್ಷಿಗಾಗಿ ಅವರು ಬಿಗ್ ಬಾಸ್ಗೆ ಹೋಗಿದ್ರು.
ಹಾಂ, ಹೌದು. ಅವ್ರದ್ದೊಂದು ಮೂವಿದ್ದು ಆಫರ್ ಬಂತು, ಭಲೆ ಹುಚ್ಚ ಅಂತ. ಸೊ ಆ ಮೂವಿ ಬಗ್ಗೆ ಕಾಂಟ್ಯಾಕ್ಟ್ ಆದಾಗ ಅವ್ರದ್ದು ನನಗೆ ಕಮ್ ಕಾಂಟ್ಯಾಕ್ಟ್ ಆಯಿತು. ಆವಾಗ ಅವ್ರು ಸೀರಿಯಲಲ್ಲಿ ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ, ಸೊ ಆ ಮೂವಿಗೆ ಅಂತ ಬಂದಿದ್ದಾರೆ ಅಂತ ಅಂದ್ಕೊಂಡೆ. ಸೊ ಆಮೇಲೆ ಅವ್ರು ನನಗೆ ಕ್ಲೋಸ್ ಆದರು. ಸೊ ಅವ್ರು ನಂದು ಫಸ್ಟ್ ಕ್ಲೈಂಟ್.
ಓಕೆ
ನಾನು ಇವಾಗಲೂ ಅವ್ರನ್ನ ನೆನ್ಸ್ಕೋತೀನಿ. She's such a sweetheart.
Okay, ಆಮೇಲೆ
So ಆಮೇಲೆ ಅವ್ರದ್ದಾಯ್ತು. ಅದಾದಮೇಲೆ ಆ ಸೀರಿಯಲ್ಸಲ್ಲಿ ಒಬ್ಬೊಬ್ರದ್ದೇ, ಲೈಕ್ ಪ್ರಿಯಾಂಕಾ ಅವರು ಬಿಗ್ ಬಾಸಲ್ಲಿದ್ದರು. ಆಮೇಲೆ ಇನ್ನು ಇಶಿತಾ ಅವರು ಅಗ್ನಿಸಾಕ್ಷಿ ಸೀರಿಯಸ್ ಸೀರಿಯಲಲ್ಲಿದ್ದರು, ಅವರಿಗೆಲ್ಲ ಮಾಡ್ತಾ ಇದ್ವಿ. ಅನುಬಂಧ ಫಂಕ್ಷನ್ಸ್ಗೆಲ್ಲ ಮಾಡ್ತಾ ಇದ್ವಿ ಕಾಸ್ಟ್ಯೂಮ್ಸು. ಆ್ಯಂಡ್ then movie ಅಂತ ಬಂದಾಗ ಫಸ್ಟ್ ಮೂವಿ ಬಂದು ಬೈಲಾ ಅಂತ, ಅದು ಇನ್ನೂ ರಿಲೀಸ್ ಆಗಿಲ್ಲ, ತೇಜಸ್ವಿನಿ ಶರ್ಮಾ ಅವ್ರದ್ದು. ಇನ್ನು ಅದು ಮೂವ್ ಮೂವ್ ಆಗ್ತಾ ಇದೆ ಅಷ್ಟೇ. ಅದಾದಮೇಲೆ ಅಪ್ಪೆ ಟೀಚರ್ ಅಂತ ತುಳು ಮೂವಿ ಮಾಡಿದ್ವಿ. ಸೊ ಅದನ್ನು ಹಂಡ್ರೆಡ್ ಡೇಸ್ ಓಡಿತು, ಒಳ್ಳೇದು ರೆಸ್ಪಾನ್ಸ್ ಬಂತು ಆ್ಯಕ್ಚುಲಿ. ಅದಕ್ಕೆ ಮಾಡಿದ್ದೆ ಕಾಸ್ಟ್ಯೂಮ್ಸು. ಕನ್ನಡದಲ್ಲಿ ಸುಮನ್ ಅಂತ ಧರ್ಮಕೀರ್ತಿ ರಾಜ್ ಇದ್ದು, ನಿಮಿಕಾ ರತ್ನಾಕರ್ ಇದ್ದರು. ಆಮೇಲೆ ಇವ್ರದ್ದು ಡಾರ್ಲಿಂಗ್ ಕೃಷ್ಣ ಅವ್ರದ್ದು ರೀಸೆಂಟಾಗಿ ಮಿಸ್ಟರ್ ಬ್ಯಾಚ್ಲರ್, ಹಾಗೆ ಸುಮಾರು ಮೂವಿ ಮಾಡಿದ್ದೀವಿ, ಸಡನ್ನಾಗಿ ಹೆಸರು ಹೇಳಲಿಕ್ಕೆ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಬಟ್ ಸೀರಿಯಲ್ ಆ್ಯಕ್ಟರ್ಸ್ ಅಂತ ಹೇಳಿದಾಗ ಪಾ ನಮ್ಮ ಪಾರು ಸೀರಿಯಲ್ ಅವರು, ಮೋಕ್ಷಿತಾ ಪೈ ಅವರು ಕೂಡ ಒಳ್ಳೆ ಕ್ಲೈಂಟ್ ನಮ್ಮದು, ಅವರು ಚೆನ್ನಾಗಿದ್ದಾರೆ. ಆಮೇಲೆ ನಿಮಿಕಾ ರತ್ನಾಕರ್, ತೇಜಸ್ವಿನಿ ಶರ್ಮಾ, ಹಾಂ, ಶೇಕ್ it Pushpavati.
ಶೇಕ್ it Pushpavati ಅಂತ ಹೇಳ್ಬೇಕು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.